ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಗ್ರಮಭೀಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದತೀರ್ಥವರದೆ ದಾನವರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶ್ರೇಯಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಇವತ್ತಿನ ನುಡಿ ಸ್ಮರಣೆ ನಮನ 320ನೇ ನುಡಿ ಸ್ಮರಣೆ ನಮನ. ಈ ಒಂದು ಫಾಲ್ಗುಣ ಮಾಸ ಶುಕ್ಲ ಪಕ್ಷದಲ್ಲಿ ಒಂದು ವಿಶೇಷ ಅಂತ ಹೇಳಿದರೆ ಎಲ್ಲ ಯತಿಶ್ರೇಷ್ಠರ, ಯತಿವರೆಣ್ಯರ, ದಾಸವರೆಣ್ಯರ ಪ್ರಮುಖರ ಆರಾಧನೆ ಬರ್ತಕ್ಕಂಥ ಒಂದು ಅತ್ಯುತ್ತಮ ಮಾಸ ಅಂತ ಹೇಳಿದರೆ ಅದು ಫಾಲ್ಗುಣ ಮಾಸ. ಈಗಾಗಲೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಪ್ತಾಹ, ಶ್ರೀ ಸಪ್ತಾಹ ಅಥವಾ ಶ್ರೀ ರಾಘವೇಂದ್ರ ಗುರು ವೈಭವ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಎಲ್ಲ ಕಡೆ ಆದ ನಂತರ ನೆಕ್ಸ್ಟ್ ಬರದೆ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆ. ಆಚಾರ್ಯರ ಮಧ್ವರ ನಂತರ 24ನೇ ಯತಿಶ್ರೇಷ್ಠಗಳು ಒಂದು ಕಡೆಯಾದರೆ, ಇದು ರಾಯರ ಮಠದ ಪರಂಪರೆಯಲ್ಲಿ, ಉತ್ತರಾದಿ ಮಠದ ಪರಂಪರೆಯಲ್ಲಿ ಸತ್ಯಬೋಧಿ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಕೂಡ ಬರ್ತಾ ಇದೆ. ಅವರು ಕೂಡ ಆಚಾರ್ಯರ ಮಧ್ವರ ನಂತರ 24ನೇ ಯತಿಗಳು. ಇಬ್ಬರು ಇವತ್ತು 24ನೇ ಯತಿಗಳು. ನಡುವೆ ನಮಗೆ ಇನ್ನೂ ಒಂದು ವಿಶೇಷ ಅಂತ ಹೇಳಿದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸುಧೀಂದ್ರ ತೀರ್ಥರಿಗೆ ಸಲ್ತಾ ಇದೆ. ಅವರ ಆರಾಧನೆ ಕೂಡ ಬರ್ತಾ ಇದೆ. ಅವರು ಕೂಡ ಆಚಾರ್ಯರ ಮಧ್ವರ ನಂತರ 16ನೇ ಯತಿ ಶ್ರೇಷ್ಠರು. ಇವತ್ತು ನಾವು ಸುಧೀಂದ್ರ ತೀರ್ಥರ, ಧೀರೇಂದ್ರ ತೀರ್ಥರ ಮತ್ತು ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ಸ್ಮರಣೆಯನ್ನು ಮಾಡತಕ್ಕಂಥ ಭಾಗ್ಯ ಸಿಕ್ಕಿದೆ ಅಂತ ಹೇಳಿದರೆ, ಸುಧೀಂದ್ರ ಅಂದ ಕೂಡಲೇ ನಮಗೆ ವಿಜೇಂದ್ರ ನೆನಪಾಗ್ತದೆ. ನಡುವೆ ಸುಧೀಂದ್ರ ಬರ್ತಾರೆ, ನಂತರ ರಾಘವೇಂದ್ರ ಸ್ವಾಮಿಗಳು. ಅವತ್ತು ರಾಘವೇಂದ್ರ ಸ್ವಾಮಿಗಳಿಗೆ ನಮ್ಮ ಸಮಾಜಕ್ಕೆ ಕೊಡಲಿಕ್ಕೆ ಇವತ್ತು ನಮಗೆ ಕಾಮಧೇನು ಕಲ್ಪವೃಕ್ಷ ದರ್ಶನ ಆಗ್ತಿದ್ದಿಲ್ಲ, ವೃಂದಾವನ ದರ್ಶನ ಆಗ್ತಿದ್ದಿಲ್ಲ, ಎಷ್ಟೋ ಜನರ ಬೇಡಿಕೆಗಳು ಹಾಗೆ ಕೂತು ಬಿಡ್ತಿದ್ವು. ಅದೇ ರೀತಿಯಾಗಿ ಎಷ್ಟೋ ಧಾರ್ಮಿಕ ಕಾರ್ಯಕ್ರಮಗಳು ನಡೆಸಕ್ಕಂಥ ಒಂದು ಎಲ್ಲ ರದ್ದಾಗಿಬಿಡ್ತಿತ್ತು. ಅಂಥ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕಾಮಧೇನು ಕಲ್ಪವೃಕ್ಷವನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸುಧೀಂದ್ರ ತೀರ್ಥರಿಗೆ ಸಲ್ತಾ ಇದೆ. ಅಂಥ ಸುಧೀಂದ್ರ ತೀರ್ಥರ ಸ್ಮರಣೆಯನ್ನು ನಾವು ಮಾಡೋಣ. ಯಾಕಂತ ಹೇಳಿದರೆ ಸುಧೀಂದ್ರ ತೀರ್ಥರ ನೀವು ವೃಂದಾವನ ನವವೃಂದಾವನದಲ್ಲಿದೆ. ಆ ನವವೃಂದಾವನದಲ್ಲಿ ಕೂಡ ಬಹಳ ವೈಭವದಿಂದ ಆರಾಧನೆ ಆಗ್ತಾ ಇದೆ. ಆ ಸುಧೀಂದ್ರ ತೀರ್ಥರ ಸ್ಮರಣೆ ಮಾಡ್ತಾ ಧೀರೇಂದ್ರ ತೀರ್ಥರು ಅಂದರೆ ಸಾಧಾರಣ 1785 ಕೇವಲ ಒಂದೇ ವರ್ಷ ಪೀಠದಲ್ಲಿರ್ತಕ್ಕಂಥ ಸ್ವಾಮಿಗಳು. ಯಾಕಂದರೆ ಅವರು ವರದೇಂದ್ರ ತೀರ್ಥರ ಕಾಲದಲ್ಲಿ ದಿವಾನರಾಗಿದ್ದರು. ಅಂಥ ಮಹಾನುಭಾವರಿಗೆ ಅವರು ಇಬ್ಬರು ದಿವಾನರು, ಒಂದು ಭುವನೇಂದ್ರರು ಕೂಡ ಒಂದು ವರದೇಂದ್ರ ಗರಡಿಯಲ್ಲಿ ಬೆಳೆದವರು, ಧೀರೇಂದ್ರರು ಕೂಡ. ಅಂಥ ಧೀರೇಂದ್ರರಿಗೆ ಅವರು ಸನ್ಯಾಸಾಶ್ರಮ ಕೊಟ್ಟು ಅವರಿಗೆ ಮಾಡಿದಾಗ ಅವರಿಗೆ ಮೇನ್ ಅಂತ ಹೇಳಿದ್ರೆ ಸನ್ಯಾಸಾಶ್ರಮ ಸ್ವೀಕಾರ ಮಾಡಬೇಕು, ಎಲ್ಲ ಗ್ರಂಥಗಳಿಗೆ ವ್ಯಾಖ್ಯಾನ ಬರೀಬೇಕು ಮತ್ತು ವಿಶೇಷವಾಗಿ ಬಂದಂಥ ಭಕ್ತರಿಗೆ ಅನುಗ್ರಹ ಮಾಡಬೇಕು ಅಂತಕ್ಕಂಥ ಏಕೈಕ ಗುರಿಯಿಂದ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರು ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದ ಸ್ಥಳ ಅಂತ ಹೇಳಿದರೆ ವಿಜಯೇಂದ್ರ ತೀರ್ಥರ ಕುಂಭಕೋಣಂದಲ್ಲಿ ಅವರು ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದರು ಅಂತ ಮಹಾನುಭಾವರ ಸ್ಮರಣೆ ಮಾಡ್ತಾ, ಅದೇ ರೀತಿಯಾಗಿ ಈ ಕಡೆ ನಾವು ಬಂದರೆ ಸತ್ಯಬೋಧ ತೀರ್ಥ ಶ್ರೀಪಾದಂಗಳು, ಸತ್ಯಪ್ರಿಯರ ಕುಬರ ಅಂತ ಹೇಳಿ ನಾವೇನು ಕರಿತೀವಿ, ಆ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರು ಅತ್ಯಂತ ಕಡು ಬಡತನದಲ್ಲೇ ಬೆಳೆದವರು. ಎಷ್ಟು ಬಡತನ ಅಂತ ಹೇಳಿದರೆ ಮನೆಯಲ್ಲಿ ದೇವರ ಪೂಜೆ ಮಾಡಬೇಕಾದ್ರೆ ದೇವರ ಪೂಜೆಗೆ ಸಾಮಾನುಗಳಿದ್ದರಿಂದ ಮಣ್ಣಿನಿಂದ ಅವರು ಸಾಲಿಗ್ರಾಮ ಎಲ್ಲ ಮೂರ್ತಿಗಳನ್ನು ಮಾಡಿ ಅದಕ್ಕೆ ಅಭಿಷೇಕ ಮಾಡಿ ಪೂಜೆ ಮಾಡತಕ್ಕಂತಹ ಒಂದು ವಿಧಾನವನ್ನು ಕಂಡುಕೊಂಡಿರಂತೆ. ಅಂದರೆ ಭಗವಂತನ ನಾಮಸ್ಮರಣೆಗೆ ಕೇವಲ ಮೂರ್ತಿಗಳು, ಕೇವಲ ಆಕಾರಗಳು ಇಷ್ಟ ಹೊರತು ನಾವೇನು ಭಕ್ತಿ ಶ್ರದ್ಧೆ ತನ್ಮಯತೆಯಿಂದ ನಾವೇನು ಪೂಜೆ ಮಾಡ್ತೀವಿ ಅದನ್ನು ಕಂಡುಕೊಂಡಂಥ ಮಹಾನುಭಾವರು ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರು. ರಾತ್ರಿಯ ಕಾಲದಲ್ಲಿ ಸೂರ್ಯನ ತೋರಿಸಿದಂಥ ಮಹಾನುಭಾವರು. ಜೊತೆಗೆ ಅವರ ಕಾಲದಲ್ಲಿ ಇರತಕ್ಕಂಥ ಯತಿ ಶ್ರೇಷ್ಠರು ಅಂತ ಹೇಳಿದ್ರೆ ನಾವು ಮಾದನೂರು ವಿಷ್ಣು ತೀರ್ಥರನ್ನು ನೋಡಬಹುದು, ಧೀರೇಂದ್ರ ತೀರ್ಥರು, ಭುವನೇಂದ್ರ ತೀರ್ಥರು, ಜೊತೆಗೆ ನಮ್ಮ ವರದೇಂದ್ರ ತೀರ್ಥ ಶ್ರೀಪಾದಂಗಳವರನ್ನು ಒಂದು ಕಡೆ ಆದರೆ, ದಾಸರ ಭಾಗದಲ್ಲಿ ಜಗನ್ನಾಥ ದಾಸರು, ವಿಜಯದಾಸರು, ಗೋಪಾಲದಾಸರು ಇರತಕ್ಕಂಥ ವಿಶೇಷ ಕಾಲ ಅದು. ಅಂಥ ಒಂದು ದಾಸ ಮತ್ತು ವ್ಯಾಸ ಸಾಹಿತ್ಯ ಎರಡು ಏಕ ಪ್ರಕಾರವಾಗಿ ನಡೀತಕ್ಕಂಥ ಕಾಲದಲ್ಲಿ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ಸಾಧನೆ ಬಹಳ ಅಮೋಘವಾಗಿತ್ತು. ಅವರಿಗೆ ವಿದ್ಯಾಧೀಶ ತೀರ್ಥರು ಉತ್ತರ ಭಾರತದಲ್ಲಿ ಪಟ್ಟಂಥ ಕಷ್ಟಗಳೆಲ್ಲ ಗೊತ್ತಿತ್ತು ಅವರಿಗೆ. ಹೀಗಾಗಿ ಉತ್ತರ ಭಾರತ ಯಾತನೆ ಮಾಡಿದ ಮೇಲೆ ಎಷ್ಟು ಅವರಿಗೆ ದ್ವೇಷ ಅಂತ ಹೇಳಿದರೆ ಎಲ್ಲ ಒಂದು ಯತಿ ಶ್ರೇಷ್ಠರ ಒಂದು ಪಂಗಡ, ಅವರ ಶಿಷ್ಯರಿರ್ಬೋದು, ಯಾರಿರ್ಬೋದು, ಅವರಿಗೆ 80 ಜನ ಶಿಷ್ಯರಿದ್ದರು ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರಿಗೆ. ಎಷ್ಟು ಅಂದರೆ ಒಂದು ಸರ್ತೆ ಆ ಸತ್ಯಬೋಧ ಕಂಡ್ರೆ ಎಷ್ಟೋ ಜನರಿಗೆ ಆಗ್ತಾ ಇದ್ದಿಲ್ಲ, ವಿಷ ಹಾಕಿದರು. ಆ ವಿಷಯನ್ನು ಒಂದು ರಾಮದೇವರ ಧ್ಯಾನ ಮಾಡ್ತಾ ಅದನ್ನು ಸಂಪೂರ್ಣವಾಗಿ ರಾಮದೇವರಿಗೆ ಇಟ್ಟಿರ್ತಕ್ಕಂಥ ನೈವೇದ್ಯನ ಸ್ವೀಕಾರ ಮಾಡಿದರು. ಅದರಿಂದ ಇಡೀ ರಾತ್ರಿ ಜಾಗರಣೆಯಲ್ಲಿದ್ದು ಅದನ್ನು ಕಳೆದರು. ಹೀಗಾಗಿ ರಾತ್ರಿ ಸೂರ್ಯ ತೋರಿಸಕ್ಕಂಥ ಪ್ರಮೇಯ ಬಂದಿದ್ದೇ ಅದು ಆವಾಗ. ಅಂಥ ಸತ್ಯಬೋಧರಿಗೆ ಸಾಕ್ಷಾತ್ ಗಂಗಾದೇವಿಯನ್ನು ಸವಣೂರಿಗೆ ತರಿಸಿಕೊಂಡಂಥ ಮಹಾನುಭಾವರು. ಯಾಕಂದರೆ ಸವಣೂರು ಹತ್ತಿರ ಇರೋದೇ ಅಲ್ಲಿ ನಮ್ಮ ಮಾದನೂರು ವಿಷ್ಣು ತೀರ್ಥರು ಹುಟ್ಟಿರ್ತಕ್ಕಂಥ ಊರು ಹತ್ರನೇ ಇದೆ ಅಂತ ಒಂದು ಪರಮ ಭಾಗವತರ ಸಂಪರ್ಕದಲ್ಲಿರ್ತಕ್ಕಂಥ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ಕೊಡುಗೆ ಆಗಿನ ಕಾಲದಲ್ಲಿ ಮಠ ಕೂಡ ದೋಚಿದರು, ಮಠ ಕಳ್ಳತನ ಮಾಡಿದರು. ಎಷ್ಟು ಹಿಂಸೆ ಕೊಡಬೇಕು ಸತ್ಯಬೋಧ ತೀರ್ಥರಿಗೆ ಆಗಿನ ಜನ ಕೊಟ್ಟರು. ಅದನ್ನೆಲ್ಲ ಸಹಿಸಿಕೊಂಡು ನಿಂತು ಅವರ ಮಠದಲ್ಲಿರ್ತಕ್ಕಂಥ ಪರಮಾಪ್ತ ಅವರಿಗೆ ಆಶ್ರಮ ಕೊಟ್ಟರು. ನೋಡಿದರು, ಆಶ್ರಮ ಕೊಟ್ಟು ನೋಡ್ತಾರೆ. ಅವರಿಗೆ ಕೇವಲ 10 ವರ್ಷ ಮಾತ್ರ ಆಯುಷ್ಯ, ಅವ್ರಿಗೆ ಏನು ಆಯುಷ್ಯ ಜೀರೋ ಇತ್ತು. ಇನ್ನೇನು ಆಶ್ರಮ ಕೊಟ್ಟು ಮರುದಿನ ಹೋಗಬೇಕು. ನೋಡಿದಾಗ ತಮ್ಮಲ್ಲಿರ್ತಕ್ಕಂಥ ಆಯುಷ್ಯವನ್ನು ದಾನ ಮಾಡಿ 10 ವರ್ಷ ದಾನ ಮಾಡಿದರು. ಹೀಗಾಗಿ ಅವರೇ ಮುಂದೆ ಸತ್ಯಸಂಧರು ಅಂತಾದರು. ಸತ್ಯಸಂಧರು ಅವರು ಸತ್ಯಬೋಧರು ಕೊಟ್ಟಿರ್ತಕ್ಕಂಥ 10 ವರ್ಷ ಆಯುಷ್ಯದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥ ಮಹಾಪುರುಷರು ಸತ್ಯಸಂಧರು ಅಂತ ಹೇಳಿದರೆ ಮಹಿಷಿಯಲ್ಲಿ ಅವರ ವೃಂದಾವನ ಇದೆ. ನಾವು ಒಬ್ಬ ಯತಿಗಳ ಸ್ಮರಣೆ ಮಾಡುವಾಗ, ಒಬ್ಬ ಯತಿಗಳ ಆರಾಧನೆ ಮಾಡಿದಾಗ ನಮಗೆ ಸತ್ಯಪ್ರಿಯರ ಸ್ಮರಣೆ ಬರ್ತದೆ, ಸತ್ಯಬೋಧರು ಬರ್ತದೆ, ಸತ್ಯಸಂಧರು ಒಂದು ಕಡೆ ಆದರೆ ಈ ಕಡೆ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಮಾಡಿದಾಗ ನಮಗೆ ಬರ್ತಕ್ಕಂಥವ್ರು ವರದೇಂದ್ರರು ಬರ್ತಾರೆ, ಧೀರೇಂದ್ರರು ಬರ್ತಾರೆ, ಭುವನೇಂದ್ರ ತೀರ್ಥ ಶ್ರೀಪಾದಂಗಳವರು ಬರ್ತಾರೆ. ಅದೇ ರೀತಿಯಾಗಿ ಸುಧೀಂದ್ರ ತೀರ್ಥರ ಸ್ಮರಣೆ ನಾವು ಮಾಡಿದಾಗ, ಅವರ ಆರಾಧನೆ ಮಾಡಿದಾಗ, ಅವರ ಗ್ರಂಥಗಳ ಅವಲೋಕನ ಮಾಡಿದಾಗ, ಅವರ ಮಹಿಮೆಯನ್ನು ನಾವು ತಿಳ್ಕೊಂಡಾಗ ನಮಗೆ ಕಣ್ಮುಂದೆ ಬರ್ತಕ್ಕಂಥವ್ರು ವಿಜೇಂದ್ರ ತೀರ್ಥರು. ವಿಜೇಂದ್ರ ತೀರ್ಥರು ಅಂದ್ರೆ ಅಂತ ಹೇಳಿದ್ರೆ ಸಾಕ್ಷಾತ್ ವ್ಯಾಸರಾಯರ ಕರಕಮಲ ಸಂಜಾತರು. ಯಾಕಂದರೆ ಅವರೇ ಸನ್ಯಾಸಿ ದೀಕ್ಷೆಯನ್ನು ಕೊಟ್ಟವರು. ವ್ಯಾಸರಾಯರು ಅವರ ಗರಡಿಯಲ್ಲಿ ಬೆಳೆದವರು. ವ್ಯಾಸರಾಯರ ಗರಡಿಯಲ್ಲಿ 24 ಜನ ಯತಿಗಳು ಮೆರೆದಂಥ ಕಾಲದಲ್ಲಿ ವಿಜೇಂದ್ರ ತೀರ್ಥರು ಒಬ್ಬರು. ವಿಜೇಂದ್ರ ತೀರ್ಥರು ಸುಧೀಂದ್ರ ಅಂದರೆ ಸುಧೀಂದ್ರ ಸ್ಮರಣೆ ಮಾಡಿದಾಗ ನಮಗೆ ಒಂದು ಕಡೆ ವಿಜೇಂದ್ರ ತೀರ್ಥರ ಸ್ಮರಣೆ ಆಗ್ತದೆ, ಒಂದು ಕಡೆ ಅವರು ಕೊಟ್ಟಿರ್ತಕ್ಕಂಥ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಸ್ಮರಣೆ ಕೂಡ ಮಾಡ್ತಕ್ಕಂಥ ಒಂದು ಪರ್ವಕಾಲ ಅಂತ ಹೇಳಿದರೆ ಅದು ಫಾಲ್ಗುಣ ಮಾಸ. ಇಂಥ ಮಾಸದಲ್ಲಿ ಬಂದಿರತಕ್ಕಂಥ ಎಲ್ಲ ಯತಿವರೆಣ್ಯರ, ಯತಿ ಶ್ರೇಷ್ಠರ, ದಾಸವರೆಣ್ಯರ ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳ್ತಾ, ಸತ್ಯಬೋಧರ ವಿಶೇಷ ಅಂತ ಹೇಳಿ ಸವಣೂರಲ್ಲಿದೆ. ಸವಣೂರಿಗೆ ಆಮೇಲೆ ಸವಣೂರಿಗೆ ಹತ್ತಿರ ಇರ್ತಕ್ಕಂಥದ್ದೇ ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರು. ಹೊಸ ರೀತಿ ಅಂತ ಕರೀತಾರೆ. ಮಂಚಾಲೆ ರಾಗಪ್ಪ, ರೀತಿ ಧೀರಪ್ಪ ಅಂತ ಹೇಳಿ ಪ್ರಖ್ಯಾತರಾದವರು ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರು. ಅವರು ದೇಹದಲ್ಲಿ ಭೂಮಿಯಲ್ಲಿ ಇಟ್ಟಾಗ 7 ವರ್ಷದ ನಂತರ ಕಳಾಕರ್ಷಣೆ ಮಾಡಿದರು. ಇವತ್ತಿಗೂ ವರದೇಂದ್ರ ತೀರ್ಥರ ವೃಂದಾವನ ಜೊತೆಗೆ ಸುಶೀಲೇಂದ್ರ ತೀರ್ಥರ ನಾವು ವೃಂದಾವನ ನೋಡ್ಬೋದು, ರಾಘವೇಂದ್ರ ಸ್ವಾಮಿಗಳ ಅಲ್ಲಿ ವೃಂದಾವನ ನೋಡ್ಬೋದು. ಸಾಕಷ್ಟು ಯತಿಗಳು ಮಂಚಾಲೆಯಲ್ಲಿ ಏನಾದರೂ ಕೆಲಸ ಆಗದಿದ್ದರೆ ಸಾಕ್ಷಾತ್ ರಾಯರೇ ಸೂಚನೆ ಮಾಡ್ತಾರಂತೆ, ನೀವು ಅಲ್ಲಿ ಹೋಗಿ ಇದರಲ್ಲಿ ಹೊಸ ರೀತಿಯಲ್ಲಿ ನೀವು ಸೇವೆ ಮಾಡ್ರಿ ಅಂತ ಹೇಳಿ. ಅಂದರೆ ಮಂಚಾಲೆ ಬಿಟ್ಟರೆ ಅತ್ಯಂತ ಧಾರ್ಮಿಕ ಕೇಂದ್ರ, ಧಾರ್ಮಿಕ ಕ್ಷೇತ್ರ ಅಂತ ಹೇಳಿದರೆ ವರದಾ ನದಿಯಲ್ಲಿ ದಂಡಿಲಿರ್ತಕ್ಕಂಥ ಹೊಸ ರೀತಿ. ಹೀಗಾಗಿ ಎಲ್ಲ ಧೀರೇಂದ್ರ ಮಲಿ ಬರೀ ರೀತಿ ರೀತಿ ಅಂತ ಕರಿತಿದ್ದಾರೆ ಅದಕ್ಕೆ. ಯಾವಾಗ ವರದೇಂದ್ರಲ್ಲಿ ಕಾಲಿಟ್ಟರು ಅಲ್ಲಿ ವೃಂದಾವನ ಆಯಿತು. ಹೀಗಾಗಿ ಹೊಸ ಹೊಸ ಸಾಧನೆ ಆಯ್ತು ಅಲ್ಲಿ. ಹೀಗಾಗಿ ಅದಕ್ಕೆ ಹೊಸ ರೀತಿ ಅಂಥೇಳಿ ಆ ಗ್ರಾಮಕ್ಕೆ ಹೆಸರಾಯಿತು. ಇವತ್ತಿಗೂ ಆ ಎಲ್ಲ ಯತಿ ವರೆಣ್ಯರು ತಾವೇನಾದರೂ ಸನ್ಯಾಸಾಶ್ರಮ ಸ್ವೀಕಾರ ಮಾಡಬೇಕಾದ್ರೆ ಸೀದಾ ಹೊಸ ರೀತಿಗೆ ಬಂದೇ ಸ್ವೀಕಾರ ಮಾಡಿದರು. ಅದರಲ್ಲಿ ನಮ್ಮ ಸುಬುಧೇಂದ್ರ ತೀರ್ಥ, ಪ್ರಸ್ತುತ ಮಠಾಧಿಪತಿಗಳಾದ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಕೂಡ ಯತಿಯಾಶ್ರಮವನ್ನು ಸ್ವೀಕಾರ ಮಾಡಿದ ಪರಮ ಪವಿತ್ರ ಸ್ಥಳ ಅಂತ ಹೇಳಿದರೆ ಅದು ಹೊಸ ರೀತಿ. ಆ ಹೊಸ ರೀತಿ ಮತ್ತು ನಾವು ವೃಂದಾವನ ನೆನಪಿಸಿಕೊಂಡ ಸುಧೀಂದ್ರ ತೀರ್ಥರ ವೃಂದಾವನ, ಆಮೇಲೆ ಅದೇ ರೀತಿಯಾಗಿ ಸತ್ಯಬೋಧರ ಸವಣೂರು ನಾವು ನೆನೆಸ್ಕೊಂಡ್ರೆ, ಯಾಕಂದರೆ ಅಲ್ಲಿ ಎಲ್ಲರೂ ಒಂದು ಸರ್ತಿ ಒಂದು ಪ್ರವೇಶ ಮಾಡಿದ್ರಂದರೆ ಫಸ್ಟಿಗೆ ಧೀರೇಂದ್ರ ತೀರ್ಥರ ಆರಾಧನೆಗೆ ಬರ್ತಾರೆ, ನಂತರ ಸವಣೂರು ಸತ್ಯಬೋಧರ ಆರಾಧನೆಗೆ ಬರ್ತಾರೆ, ನಡುವಂತರ ಸುಧೀಂದ್ರ ತೀರ್ಥರ ನವವೃಂದಾವನಕ್ಕೆ ಹೋಗಿ ಬರ್ತಾರೆ, ನಂತರ ವಾದಿರಾಜ ತೀರ್ಥ ಶ್ರೀಪಾದಂಗ ಅವರ ಹೋಗ್ತಾರೆ, ನಂತರ ವ್ಯಾಸರಾಯರ ಆರಾಧನೆ ಹೋಗ್ತಾರೆ. ಜನರಿಗೆ ಹೋಗ್ಲಿಕ್ಕೆ ಸಾಧಾರಣ ಮನೆ ಬಿಟ್ರಂದರೆ 20-25 ದಿನ ನಿರಂತರವಾಗಿ ಯತಿಗಳ ಆರಾಧನೆಯಲ್ಲಿ ಭಾಗವಹಿಸಿ ಭಜನೆಗಳನ್ನು ಮಾಡಿ ಪರಮಾತ್ಮನ ಒಲಿಸಿಕೊಂಡು, ಯಾಕಂದರೆ ದಾಸ ಸಾಹಿತ್ಯ ವ್ಯಾಸ ಸಾಹಿತ್ಯ ಬೆಳೆಸತಕ್ಕಂಥ ಪರ್ವಕಾಲ ಅದು. ಅಂಥ ಎಲ್ಲ ಯತಿ ವರೆಣ್ಯರ ಸ್ಮರಣೆ ಮಾಡ್ತಾ ಇವತ್ತಿನ 320ನೇ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಸಂಪತ್ತು ಕೊಡಲಿ, ಅವರ ಮನೆಯಲ್ಲಿ ಆ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.